ಸ್ನೇಹಿತರೆ, ಇವತ್ತು ನಾವು ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಲಿದ್ದೇವೆ. ಅವನು ಮರುಭೂಮಿಯಲ್ಲಿ ಒಂಟಿಯಾಗಿ ಎಪ್ಪತ್ತೊಂದು ದಿನಗಳ ಕಾಲ ಕಳೆದ. ಜನರು ಯಾವ ಸ್ಥಳವನ್ನ ನರಕ ಎಂದು ಕರೀತಾರೋ ಆ ಸ್ಥಳದಲ್ಲಿ ಈ ವ್ಯಕ್ತಿಯು ಎಪ್ಪತ್ತೊಂದು ದಿನಗಳ ಕಾಲ ಜೀವಂತವಾಗಿದ್ದು ಎಲ್ಲರನ್ನ ಆಶ್ಚರ್ಯಪಡಿಸಿದ್ದಾನೆ. ಆ ದಿನಗಳಲ್ಲಿ ಅವನು ಕೀಟಗಳು ಮತ್ತು ಜಿರಳೆಗಳನ್ನು ತಿಂದು ತನ್ನ ಜೀವವನ್ನ ಉಳಿಸ್ಕೊಂಡ. ಅವನ ದೇಹವು ಕೇವಲ ಎಲುಬುಗಳು ಮಾತ್ರ ಉಳಿದಂತೆ ಆಗಿತ್ತು. ಏಕೆಂದ್ರೆ ಸಮುದ್ರದಲ್ಲಿ ಕೆಲವೊಮ್ಮೆ ತಂಪಾದ ಅಲೆಗಳು, ಕೆಲವೊಮ್ಮೆ ಬಿಸಿಲು ಮತ್ತು ಮೀನುಗಳು ಸಿಗಬಹುದು ಮತ್ತು ಯಾವುದೋ ಒಂದು ರೀತಿಯಲ್ಲಿ ಜೀವಂತವಾಗಿರಲು ಸಹಾಯವೂ ಸಿಗಬಹುದು. ಆದ್ರೆ ಈ ಮರುಭೂಮಿಯ ನರಕದಲ್ಲಿ ಬದುಕುವ ಸಾಧ್ಯತೆ ತುಂಬಾನೇ ಕಡಿಮೆ. ಆದರೂ ಈ ಧೈರ್ಯಶಾಲಿ ವ್ಯಕ್ತಿಯು ಮರಣವನ್ನ ಸೋಲಿಸಿ ಜೀವಂತವಾಗಿದ್ದು ತೋರಿಸಿದ್ದಾನೆ. ಆದ್ದರಿಂದ ಸ್ನೇಹಿತರೆ, ಬನ್ನಿ ಈ ವ್ಯಕ್ತಿಯು ಎಪ್ಪತ್ತೊಂದು ದಿನಗಳ ಕಾಲ ಆ ನರಕದಂತಹ ಮರುಭೂಮಿಯಲ್ಲಿ ತನ್ನ ಜೀವನದ ಅತ್ಯಂತ ಕಠಿಣವಾದ ಹೋರಾಟವನ್ನ ಹೇಗೆ ನಡೆಸ್ದ ಎಂದು ತಿಳಿಯೋಣ. ಆದರೆ ವಿಡಿಯೋ ಪ್ರಾರಂಭಿಸೋಕು ಮೊದಲು ನೀವು ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ. ಈ ಕಥೆಯು ಒಬ್ಬ ವ್ಯಕ್ತಿಯಿಂದ ಆರಂಭವಾಗುತ್ತೆ. ಅವನು ಜೀವನ ಮತ್ತು ಮರಣದ ಮಧ್ಯೆ ಎಪ್ಪತ್ತೊಂದು ದಿನಗಳ ಕಾಲ ಒಂಟಿಯಾಗಿ ಮರುಭೂಮಿಯಲ್ಲಿ ಹೋರಾಡಿ ತಾನು ಜೀವಂತವಾಗಿರೋದನ್ನ ಸಾಬೀತುಪಡಿಸ್ದ. ಇದು ಕಲ್ಪನೆಯಲ್ಲ, ಬದಲಿಗೆ ನೂರು ಪ್ರತಿಶತ ಸತ್ಯ ಕಥೆಯಾಗಿದೆ. ಅವನ ಹೆಸರು ರಿಕ್ಕಿ ಮೆಗಿ. ಒಂದು ಸಾಮಾನ್ಯ ಜೀವನವನ್ನ ನಡೆಸ್ತಾ ಇದ್ದ. ಆದರೆ ಒಂದು ಘಟನೆಯು ಅವನನ್ನ ಜಗತ್ತಿನಿಂದ ಬೇರ್ಪಡಿಸಿ ಮರಣದ ಬಾಯಿಗೆ ತಳ್ತು. ರಿಕಿ ಮೆಗಿ ಇವನು ಆಸ್ಟ್ರೇಲಿಯಾದ ವಿಕ್ಟೋರಿಯಾ ರಾಜ್ಯದಲ್ಲಿ ಜನಿಸಿದ. ಆದ್ರೆ ಅವನು ಯೌವನದ ಹಂತಕ್ಕೆ ತಲುಪಿದಾಗ ಅವನ ಜೀವನದಲ್ಲಿ ಒಂದು ದೊಡ್ಡ ಆಘಾತವಾಯಿತು. ಅವನ ತಂದೆಯ ಮರಣವಾಯಿತು. ಆ ಸಮಯದಲ್ಲಿ ರಿಕ್ಕಿಯ ವಯಸ್ಸು ಹೆಚ್ಚಿರ್ಲಿಲ್ಲ. ಆದರೆ ಆ ದಿನದಿಂದ ಅವನಿಗೆ ತಿಳಿತು, ಈಗ ಕುಟುಂಬದ ಜವಾಬ್ದಾರಿಯೆಲ್ಲ ತನ್ನ ಮೇಲೆ ಬಂದಿದೆ ಎಂದು. ರಿಕ್ಕಿಯು ತನ್ನ ಓದನ್ನ ಮಧ್ಯದಲ್ಲಿ ಬಿಡ್ಲಿಲ್ಲ. ಅದರ ಜೊತೆಗೆ ಕೆಲಸವನ್ನ ಕೂಡ ಮಾಡತೊಡಗಿದ. ಜೀವಂತವಾಗಿರ್ಬೇಕು ಅಂದ್ರೆ ಕಷ್ಟ ಪಡ್ಬೇಕು ಅಂತ ಅವನಿಗೆ ತಿಳಿತು ಮತ್ತು ಅವನು ಯಾವುದೇ ಕೆಲಸದಿಂದ ಹಿಂದೆ ಸರಿಲಿಲ್ಲ. ಕೆಲವೊಮ್ಮೆ ಮೀನುಗಾರಿಕೆಯ ದೋಣಿಯಲ್ಲಿ ಕೂಲಿ ಕೆಲಸ ಮಾಡ್ತಿದ್ದ, ಕೆಲವೊಮ್ಮೆ ಫರ್ನಿಚರ್ ಅನ್ನ ಎತ್ತಿ ಒಯ್ಯುವ ಕೆಲಸ ಮಾಡ್ದ ಮತ್ತು ಕೆಲವೊಮ್ಮೆ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡ್ದ. ಅದೆಲ್ಲ ಕೇವಲ ಮನೆಯ ಖರ್ಚು ನಿಭಾಯಿಸಲು. ಪರಿಸ್ಥಿತಿಗಳು ಸಂಪೂರ್ಣವಾಗಿ ಕೆಟ್ಟಿರ್ಲಿಲ್ಲ, ಆದ್ರೆ ಹಣದ ಕೊರತೆ ಯಾವಾಗ್ಲೂ ಇತ್ತು. ನಂತರ ಬಂತು ಎರಡ್ ಸಾವಿರದ ಆರನೇ ವರ್ಷ. ಆಗ ರಿಕಿಯ ವಯಸ್ಸು ಸುಮಾರು ಮೂವತ್ತಾರು ವರ್ಷಗಳಾಗಿತ್ತು. ಆ ವರ್ಷದಲ್ಲಿ ಅವನಿಗೆ ಒಂದು ಸರ್ಕಾರಿ ಗುತ್ತಿಗೆಯ ಚಿಕ್ಕ ಕೆಲಸ ಸಿಕ್ತು. ಕೆಲಸವೇನಂದ್ರೆ ಆಸ್ಟ್ರೇಲಿಯಾದ ಕ್ವೀನ್ಸ್ ಲ್ಯಾಂಡ್ ನಿಂದ ವೆಸ್ಟರ್ನ್ ಆಸ್ಟ್ರೇಲಿಯಾದ ಪೋರ್ಟ್ ಹೆಡ್ಲ್ಯಾಂಡ್ ನ ಪ್ರದೇಶಕ್ಕೆ ಕೆಲವು ಮುಖ್ಯ ದಾಖಲೆಗಳು ಮತ್ತು ಸರ್ಕಾರಿ ಸಾಮಗ್ರಿಗಳನ್ನ ತಲುಪಿಸಬೇಕು. ಇದು ಸಾಮಾನ್ಯ ರಸ್ತೆಯಲ್ಲ. ಸುಮಾರು ಮೂರು ಸಾವಿರ ಕಿಲೋಮೀಟರ್ ದೂರದ ಪ್ರಯಾಣವನ್ನ ಆಸ್ಟ್ರೇಲಿಯಾದ ಅತ್ಯಂತ ವಿರಾನ ಮತ್ತು ಖತರ್ನಾಕಾದ ಪ್ರದೇಶಗಳಲ್ಲಿ ಒಂದಾದ ಮರುಭೂಮಿಯ ಮೂಲಕ ಮಾಡಬೇಕಿತ್ತು. ಅವನು ವಿಮಾನದಲ್ಲಿ ಹೋಗ್ಬೋದಾಗಿತ್ತು, ಆದ್ರೆ ಅವನ ಬಳಿ ವಿಮಾನ ಪ್ರಯಾಣಕ್ಕೆ ಸಾಕಷ್ಟು ಹಣವಿರ್ಲಿಲ್ಲ. ಆದ್ದರಿಂದ ಅವನು ತನ್ನ ಹಳೆಯ ಕಾರಲ್ಲಿ ಪ್ರಯಾಣವನ್ನ ಮಾಡಲು ತೀರ್ಮಾನಿಸ್ದ. ಅವನು ಕಾರಿನಲ್ಲಿ ಹೆಚ್ಚಿನ ಪೆಟ್ರೋಲ್ ತುಂಬಿಸ್ಕೊಂಡ, ಕೆಲವು ಆಹಾರ ಪದಾರ್ಥಗಳನ್ನ ತೆಗೆದುಕೊಂಡ, ನೀರಿನ ಬಾಟಲ್ಗಳನ್ನ ಇಟ್ಕೊಂಡು ಅತ್ಯಂತ ದೀರ್ಘ ಜೀವಕ್ಕೆ ಅಪಾಯದ ಪ್ರಯಾಣಕ್ಕೆ ತೆರಳ್ದ.
ಅದು ಒನ್ ಟೈನ್ ಹೈವೇ ರಸ್ತೆಯಾಗಿತ್ತು. ಅಲ್ಲಿ ಮೊಬೈಲ್ ಸಿಗ್ನಲ್ ಸಿಗೋದಿಲ್ಲ, ಮತ್ತೆ ಒಮ್ಮೆ ಕಾರು ತೊಂದರೆಗೊಳಗಾದ್ರೆ ಸಹಾಯ ಸಿಗುವ ಸಾಧ್ಯತೆ ಕೂಡ ತುಂಬಾನೇ ಕಡಿಮೆ. ರಿಕ್ಕಿ ತನ್ನ ಹಳೆಯ ಕಾರಿನಲ್ಲಿ ರೇಡಿಯೋ ಕೇಳುತ್ತಾ ನಿಧಾನವಾಗಿ ತನ್ನ ಪ್ರಯಾಣವನ್ನ ಮುಂದುವರಿಸಿದ. ಮಧ್ಯಾಹ್ನದ ತಾಪದ ಬಿಸಿಲು ಮತ್ತು ರಾತ್ರಿಯ ಗಾಢ ಚಳಿಯ ನಡುವೆ ಅವನ ಪ್ರಯಾಣವು ಮುಂದುವರಿತು. ಈ ಸಂದರ್ಭದಲ್ಲಿ ಅವನು ಒಂದು ಪ್ರದೇಶದ ಮೂಲಕ ಹಾದು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ನೂರಾರು ಕಿಲೋಮೀಟರ್ಗಳವರೆಗೆ ಯಾರೂ ಸಿಗೋದಿಲ್ಲ. ಆಗ ಅವನು ರಸ್ತೆಯ ಪಕ್ಕದಲ್ಲಿ ಒಂದು ಕಾರು ಕೆಟ್ಟು ನಿಂತಿರೋದನ್ನ ಕಂಡ. ಆ ಕಾರಿನ ಬಳಿ ಮೂರು ಜನ ನಿಂತಿದ್ರು. ಅವರು ಸನ್ನೆ ಮಾಡಿ ಸಹಾಯ ಕೇಳಿದ್ರು. ರಿಕ್ಕಿ ಅವರ ಬಳಿ ನಿಂತು ಮಾನವೀಯತೆಯನ್ನು ತೋರಿಸಿ ಅವರನ್ನ ತನ್ನ ಕಾರಿನಲ್ಲಿ ಕೂರಿಸ್ಕೊಂಡ. ಕೆಲವೇ ದೂರದ ನಂತರ ಅವರಲ್ಲಿ ಒಬ್ಬನಿಗೆ ಬಾಯಾರಿಕೆ ಆಗಿ ರಿಕ್ಕಿಗೆ ಒಂದು ಬಾಟಲನ್ನ ಕೊಟ್ಟನು. ಅದರಲ್ಲಿ ಪಾನೀಯವಿತ್ತು. ರಿಕ್ಕಿ ಸಾಮಾನ್ಯವಾಗಿ ತನ್ನ ಬಾಟಲನ್ನ ತಾನೇ ತೆರೀತಾ ಇದ್ದ. ಆದ್ರೆ ಆ ದಿನ ಯಾಕೋ ಆ ಬಾಟಲನ್ನ ಆ ಜನರಲ್ಲಿ ಒಬ್ಬನಿಂದ ತೆರೆಸ್ಕೊಂಡ. ಯೋಚಿಸದೆ ಕುಡಿದ್ಬಿಟ್ಟ. ಅದೇ ರಿಕ್ಕಿಯ ಜೀವನವನ್ನ ಬದಲಾಯಿಸ್ತು. ಆ ಪಾನೀಯದಲ್ಲಿ ಯಾವುದೋ ಔಷಧಿಯನ್ನ ಬೆರೆಸಲಾಗಿತ್ತು. ತೀವ್ರವಾಗಿ ಮೂರ್ಛೆ ತರುವ ಯಾವುದೋ ದ್ರವ. ಕೆಲವೇ ನಿಮಿಷಗಳಲ್ಲಿ ರಿಕ್ಕಿಗೆ ತಲೆ ತಿರುಗುವಿಕೆ ಆರಂಭವಾಯ್ತು. ತಲೆ ಭಾರವಾಯ್ತು. ಕಣ್ಣುಗಳ ಮುಂದೆ ಕತ್ತಲು ಕವಿದು ನಂತರ ಸಂಪೂರ್ಣ ಕಪ್ಪಾಯ್ತು. ಅವನಿಗೆ ಎಚ್ಚರವಾದಾಗ ಆಲ್ರೆಡಿ ತಡವಾಗಿತ್ತು. ಅವನು ಈಗ ವಿರಾನ ಸುನಾಮಿಯಂತಹ ಒಂದು ತಾಪದಿಂದ ಕೂಡಿದ ಮರುಭೂಮಿಯ ಮಧ್ಯದಲ್ಲಿ ಬಿದ್ದಿದ್ದ. ಅದು ಕೂಡ ಒಂಟಿಯಾಗಿ. ಅವನ ಕಾರು ಇರ್ಲಿಲ್ಲ, ಶೂಗಳಿರ್ಲಿಲ್ಲ, ಫೋನ್ ಇರ್ಲಿಲ್ಲ, ಬ್ಯಾಗ್ ಇರ್ಲಿಲ್ಲ, ಆಹಾರವಿರ್ಲಿಲ್ಲ, ನೀರು ಇರ್ಲಿಲ್ಲ, ಅವನ ಹತ್ರ ಏನೂ ಇರ್ಲಿಲ್ಲ. ಆ ಮೂರು ಜನರು ಅವನನ್ನ ಕೊಳ್ಳೆ ಹೊಡೆದು ಔಷಧವನ್ನ ಕೊಟ್ಟು ಮರುಭೂಮಿಯಲ್ಲಿ ಸಾಯಲು ಬಿಟ್ಟು ಹೋಗಿದ್ರು. ರಿಕ್ಕಿ ಎಲ್ಲಾ ಕಡೆ ದೃಷ್ಟಿ ಹಾಯಿಸ್ದ. ಅವನಿಗೆ ತಿಳಿತು, ಈಗ ಯಾರು ಇಲ್ಲ, ಸಹಾಯ ಬರುವುದಿಲ್ಲ, ತನಗೆ ತಾನೇ ಹೋರಾಟವನ್ನ ಮಾಡ್ಬೇಕು ಅಂತ. ಅವನಿಗೆ ಹಸುವಿನಿಂದ, ಬಾಯಾರಿಕೆಯಿಂದ, ಬಿಸಿಲಿನಿಂದ, ವಿಷಪೂರಿತ ಕೀಟಗಳಿಂದ ಮತ್ತು ಆ ಮರಣದಿಂದ ಎಲ್ಲವೂ ಪ್ರತಿ ಕ್ಷಣ ಅವನನ್ನ ಕಾಯ್ತಿತ್ತು. ರಿಕ್ಕಿ ಮೆಗಿ ಈಗ ಆ ವಿರಾನ ಮರುಭೂಮಿಯ ಮಧ್ಯದಲ್ಲಿ ಒಂಟಿಯಾಗಿ ನಿಂತಿದ್ದ. ಯಾವುದೇ ಮನುಷ್ಯ ಇಲ್ಲ, ಯಾವುದೇ ಶಬ್ದವಿಲ್ಲ, ಯಾವುದೇ ಆಸೆ ಇಲ್ಲ, ಕೇವಲ ಮೌನ, ಬಿಸಿಯಾದ ಗಾಳಿ ಮತ್ತು ತಾಪದಿಂದ ಕೂಡಿದ ಜಮೀನು. ಅವನ ಕಾಲುಗಳಲ್ಲಿ ಶೂಗಳಿಲ್ಲ. ಅವನು ಸಂಪೂರ್ಣವಾಗಿ ಬರಿಗಾಲಲ್ಲಿದ್ದ ಮತ್ತು ಬಿಸಿಲಿನ ತಾಪವು ನಲವತ್ತರಿಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ನ ನಡುವೆ ಇರಬಹುದು. ಅಲ್ಲಿನ ಮರಳು ತುಂಬಾ ಬಿಸಿಯಾಗಿತ್ತು. ಅದು ಕೆಂಡದಂತೆ ಕಾಣ್ತಾ ಇತ್ತು. ಆದ್ರೆ ರಿಕ್ಕಿಗೆ ತಿಳಿತು, ಜೀವಂತವಾಗಿ ಇರ್ಬೇಕಾದ್ರೆ ಅವನು ನಡಿಬೇಕು ಅಂತ. ಪ್ರತಿ ಹೆಜ್ಜೆಯು ಮರಣದೊಂದಿಗೆ ಹೋರಾಟದ ಒಂದು ಭಾಗವಾಗಿತ್ತು. ಬಿಸಿಯಾದ ಮರಳಿನ ಮೇಲೆ ಬೆತ್ತಲೆಯ ಕಾಲಿನಿಂದ ನಡೆಯುವುದು, ದೇಹದಲ್ಲಿ ನೀರಿಲ್ಲ, ಆಹಾರವಿಲ್ಲ ಮತ್ತು ಯಾವುದೇ ಮನುಷ್ಯನ ನೆರಳಿಲ್ಲ. ಪ್ರತಿ ಹೆಜ್ಜೆಯು ಒಂದು ಹೊಸ ತೊಂದರೆಯನ್ನ ನೀಡ್ತು. ಅವನ ಕಾಲುಗಳು ಸುಡಲಾರಂಭಿಸಿದ್ವು, ಬೊಬ್ಬೆಗಳು ಉಂಟಾದವು ಮತ್ತು ಚರ್ಮವು ಕೆಲವೆಡೆ ಒಡೆದು ಹೋಯ್ತು. ಆದ್ರೆ ಅವನು ನಿಲ್ಲಿಲ್ಲ. ಸಮಯ ಕಳೆದಂತೆ ಬಿಸಿಲು ಆಕಾಶದಿಂದ ಬೆಂಕಿಯಂತೆ ಭಾಸವಾಗಿತ್ತು. ದೇಹವು ಸುಡಲಾರಂಭಿಸಿತು, ಕಣ್ಣುಗಳು ಒಣಗಿದವು ಮತ್ತು ತುಟಿಗಳು ಒಣಗಿ ಒಡೆಯಲಾರಂಭಿಸಿದವು. ಬಾಯಾರಿಕೆಯ ಸ್ಥಿತಿ ಎಂದರೆ ಗಂಟಲಿನಿಂದ ಶಬ್ದವೇ ಹೊರಗಡೆ ಬರ್ತಾ ಇಲ್ಲ. ಹಲವು ಗಂಟೆಗಳ ಕಾಲ ನಿಲ್ಲದೆ ನಡೆದ. ದೇಹವು ಉತ್ತರ ಕೊಡಲು ಆರಂಭಿಸಿತು. ಆದ್ರೆ ಮನಸ್ಸು ಇನ್ನು ಜೀವಂತವಾಗಿರುವ ಆಸೆಯಲ್ಲಿ ಕೆಲಸ ಮಾಡ್ತಾ ಇತ್ತು. ಆಗ ಒಂದು ಭ್ರಮೆ, ದೂರದಲ್ಲಿ ಒಂದು ಕೆರೆ ಇದೆ ಎಂದು ಅನಿಸ್ತಾ ಇತ್ತು, ಯಾವುದೋ ನೀರಿನ ಕೊಳ. ಅವನು ತಡಬಡಿಸ್ದ, ಆ ದಿಕ್ಕಿನಲ್ಲಿ ಓಡ್ದ. ಆದ್ರೆ ಅಲ್ಲಿಗೆ ತಲುಪಿದಾಗ ಅದು ಕೇವಲ ಮರಳು, ಅದು ಕಣ್ಣುಗಳ ತಪ್ಪು. ಅವನ ಕೈಯಲ್ಲಿ ಮರಳು ಬಂತು, ನೀರಿಲ್ಲ. ದೇಹವು ಈಗ ಒಡೆಯಲಾರಂಭಿಸಿತು. ನಂತರ ಕೆಲವು ಗಂಟೆಗಳ ತಿರುಗಾಟದ ನಂತರ ದೂರದಲ್ಲಿ ಒಂದು ಚಿಕ್ಕ ಗುಂಡಿಯಂತಹ ಒಂದು ಸ್ಥಳ ಕಾಣಿಸ್ತು. ಅದರಲ್ಲಿ ಸ್ವಲ್ಪ ಜಿಗುಟಾದ ಮತ್ತು ಕೊಳಕಾದ ನೀರು ತುಂಬಿತ್ತು. ಬಹುಶಃ ಯಾವುದೋ ಪ್ರಾಣಿಯು ಅಲ್ಲಿ ಬರುತ್ತಿರಬಹುದು. ಆ ಕೊಳದಲ್ಲಿ ದುರ್ವಾಸನೆಯ ಕೆಸರಿನಂತಹ ನೀರನ್ನ ಕುಡಿದ. ಅದು ಕುಡಿಯಲು ಯೋಗ್ಯವಲ್ಲ ಅಂತ ಅವನಿಗೆ ತಿಳಿತು. ಆದರೆ ಅದನ್ನ ಕುಡಿಯದಿದ್ರೆ ಕೆಲವೇ ಗಂಟೆಗಳಲ್ಲಿ ದೇಹವು ಕೂಡ ಸಹಾಯ ಮಾಡೋದಿಲ್ಲ ಅಂತ ಅವನಿಗೆ ಅನಿಸ್ತು. ಅವನು ಸಾಯ್ತಾನೆ. ನೀರನ್ನ ಕುಡಿದ ನಂತರ ಅವನಿಗೆ ಸ್ವಲ್ಪ ದಾಹ ಕಡಿಮೆ ಆಯ್ತು. ಆದ್ರೆ ಈಗ ಸಂಜೆ ಆಗ್ತಾ ಇತ್ತು. ಸೂರ್ಯ ಮುಳುಗ್ತಾ ಇದ್ದಾನೆ ಮತ್ತು ಮರುಭೂಮಿಯ ತಂಪಾದ ಗಾಳಿ ಈಗ ಜೋರಾಗಿ ಬೀಸಲು ಶುರುವಾಯ್ತು. ದಿನದಲ್ಲಿ ಇದ್ದ ತಾಪವು ಈಗ ರಾತ್ರಿಯಲ್ಲಿ ಚಳಿಯಾಗಿ ಬದಲಾಯ್ತು. ಮತ್ತು ಅತಿ ದೊಡ್ಡ ಸಮಸ್ಯೆ ಏನಂದ್ರೆ ಎಲ್ಲಿ ಮಲಗಬೇಕು? ಮರಳಿನ ಮೇಲೆ ಮಲಗುವುದೆಂದರೆ ಕೀಟಗಳು, ಚೇಳುಗಳು, ಹಾವುಗಳೊಂದಿಗೆ ಮಲಗುವುದು. ಆದರೆ ಅದೃಷ್ಟವಶಾತ್ ಸ್ವಲ್ಪ ದೂರದಲ್ಲಿ ಒಂದು ಗುಹೆಯಂತಹ ಸ್ಥಳ ಕಾಣಿಸ್ತು. ಅವನು ಧೈರ್ಯದಿಂದ ಅಲ್ಲಿಗೆ ಹೋದ. ಒಳಗಡೆ ಇಣುಕಿದ. ಕತ್ತಲಿತ್ತು. ಅವನು ಅಲ್ಲಿಯೇ ಕುಳಿತ. ದೇಹವು ದಣಿದಿತ್ತು, ಮನಸ್ಸು ಇನ್ನೂ ಜೀವಂತವಾಗಿರುವ ಆಸೆಯಲ್ಲಿತ್ತು. ಆದರೆ ಆ ರಾತ್ರಿ ಅವನು ನಿದ್ರೆಗೆ ಹೋಗ್ಲಿಲ್ಲ. ಅವನು ಎಚ್ಚರವಾಗಿಯೇ ಇದ್ದ. ಏಕೆಂದ್ರೆ ಗುಹೆಯಲ್ಲಿ ಕೀಟಗಳು, ಜಿರಳೆಗಳು ತಿರುಗಾಡ್ತಾ ಇದ್ವು. ಕೆಲವು ಕೀಟಗಳು ಅವನ ದೇಹದ ಮೇಲೆ ಹೋಗ್ತಾ ಇದ್ವು. ಆದ್ರೆ ಅವನಿಗೆ ತಿಳಿತು, ಇವೆಲ್ಲವೂ ಮರಣಕ್ಕಿಂತ ಕಡಿಮೆನೆ. ಅವನಿಗೆ ತುಂಬಾನೇ ಹಸಿವಾಗ್ತಾ ಇತ್ತು. ಅವನು ಜೀವಂತವಾಗಿ ಇರ್ಬೇಕಂದ್ರೆ ಈಗ ತನ್ನ ಜೀವನದಲ್ಲಿ ಮೊದಲ ಬಾರಿಗೆ ಅವನು ಕೀಟಗಳನ್ನ ತಿನ್ಬೇಕಾಯ್ತು. ಜಿರಳೆಗಳು, ಕೆಲವೊಮ್ಮೆ ಎಲೆಗಳು ಮತ್ತು ಕೆಲವೊಮ್ಮೆ ತನ್ನ ಬೆರಳನ್ನೇ ನೆಕ್ತಾ ಇದ್ದ. ಆ ರಾತ್ರಿ, ಆ ಕಪ್ಪಾದ ಭಯಾನಕ ಚಳಿಯಾದ ರಾತ್ರಿ ಅವನ ಜೀವನದ ಅತ್ಯಂತ ದೀರ್ಘವಾದ ರಾತ್ರಿಯಾಗಿತ್ತು. ಆದ್ರೆ ಅವನು ಜೀವಂತವಾಗಿದ್ದ, ಏಕೆಂದರೆ ಹೋರಾಟ ಇನ್ನೂ ಮುಗ್ದಿರ್ಲಿಲ್ಲ. ಮರುಭೂಮಿಯ ಬೆಂಕಿಯಂತ ಮರಳಿನ ಮೇಲೆ ಬರೀ ಕಾಲಿಂದ ನಡೀತಾ ಇದ್ದ. ಅವನ ಚರ್ಮವು ಸುಟ್ಟು ಹೋಯ್ತು, ತುಟಿಗಳು ಒಣಗಿದ್ವು. ಅವನು ಕೇವಲ ನಡೀತಾ ಇದ್ದ. ಎಲ್ಲಿಗೆ ಅಂತ ಅವನಿಗೂ ಕೂಡ ತಿಳಿದಿರ್ಲಿಲ್ಲ. ಪ್ರತಿ ಹೆಜ್ಜೆಯು ಮರಣದ ಕಡೆಗೆ ಹೋಗ್ತಾ ಇತ್ತು. ಆಗ ಒಂದು ಚಮತ್ಕಾರ ಸಂಭವಿಸ್ತು. ರಿಕ್ಕಿಯ ಮುಚ್ಚಿಕೊಳ್ತಾ ಇದ್ದ ಕಣ್ಣುಗಳ ಮೇಲೆ ಒಂದು ಹನಿ ಬಿತ್ತು. ತಂಪಾದ ಯಾವುದೋ ದೇವದೂತನ ಸ್ಪರ್ಶದಂತೆ ಆ ಕ್ಷಣವು ಆಕಾಶವೇ ಅಳುತ್ತಾ ರಿಕ್ಕಿಗೆ ಜೀವಂತವಾಗಿರಲು ಸಂಕೇತವನ್ನ ಕೊಡ್ತು. ರಿಕ್ಕಿಯು ಕಣ್ಣುಗಳನ್ನ ತೆರೆದ. ಕಪ್ಪು ಮೋಡಗಳು ಗುಡುಕ್ತಾ ಇದ್ವು. ಆಕಾಶವು ಮಿಂಚಿನಿಂದ ಕಿತ್ತುಕೊಳ್ತಾ ಇತ್ತು. ನಂತರ ತೀವ್ರ ಮಳೆ ಆರಂಭವಾಯ್ತು. ಮೊದಲಿಗೆ ಹನಿಗಳು ಬಿದ್ದುವು, ನಂತರ ಕ್ಷಣದಲ್ಲೇ ಜೋರಾಗಿ ಮಳೆಯಾಯ್ತು. ಪ್ರಕೃತಿಯೇ ಅವನನ್ನ ಜೀವಂತವಾಗಿರಿಸ್ತು.
ರಿಕ್ಕಿ ಒಂದು ಕ್ಷಣವೂ ವ್ಯರ್ಥಗೊಳಿಸ್ಲಿಲ್ಲ. ಅವನು ಮೊಣಕಾಲಿನ ಮೇಲೆ ಬಿದ್ದು ಎರಡು ಕೈಗಳಿಂದ ಗುಂಡಿಯನ್ನ ತೋಡ್ದ. ಇದು ಕೊನೆಯ ಅವಕಾಶವಾಗಿರ್ಬೋದು. ಅವನು ನಾಲ್ಕೈದು ಗುಂಡಿಗಳನ್ನ ತೆಗೆದ. ಪ್ರತಿಯೊಂದು ಗುಂಡಿಯಲ್ಲೂ ಅವನಿಗೆ ಜೀವದ ಪಾತ್ರೆಯಾಗಿತ್ತು. ಆ ಗುಂಡಿಯಲ್ಲಿ ನಿಂತ ನೀರನ್ನ ಅವನು ತೆಗೆದುಕೊಂಡು ಕುಡ್ದ. ಅವನು ಎಷ್ಟು ಸಾಧ್ಯವೋ ಅಷ್ಟು ಕುಡಿತಾ ಇದ್ದ, ಏಕೆಂದ್ರೆ ಮಳೆ ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ. ಸುಮಾರು ಒಂದರಿಂದ ಎರಡು ಗಂಟೆಗಳ ನಂತರ ಮಳೆ ನಿಂತು ಹೋಯ್ತು ಮತ್ತು ನಂತರ ಆ ಕಠಿಣ ಸತ್ಯವು ಮತ್ತೆ ಮರಳಿ ಬಂತು. ಮರಳು ಎಲ್ಲಾ ನೀರನ್ನ ಕುಡಿಯಿತು. ಆದ್ರೆ ಈಗ ಅವನ ಒಳಗಡೆ ಮತ್ತೆ ಜೀವದ ಬೆಂಕಿ ಉರಿತಾ ಇತ್ತು. ಆಗ ರಿಕ್ಕಿಗೆ ಮರುಭೂಮಿಯಲ್ಲಿ ಸುಮಾರು ಅರವತ್ತು ದಿನಗಳಾಗಿದ್ವು. ಪ್ರತಿ ದಿನವೂ ಶತಮಾನಗಳಷ್ಟು ದೀರ್ಘವಾಗಿತ್ತು. ಅವನ ದೇಹವು ಈಗ ತುಂಬಾನೇ ಸಣ್ಣಾಗಿತ್ತು. ಎಲುಬುಗಳು ಹೊರಗಡೆ ಇಣುಕ್ತಾ ಇದ್ವು. ಮುಖ ಗುರುತಿಸೋದಕ್ಕೆ ಆಗ್ತಿರ್ಲಿಲ್ಲ. ಕೆಲವೊಮ್ಮೆ ತನ್ನ ಮೂತ್ರವನ್ನ ತಾನೇ ಕುಡಿತಿದ್ದ ಮತ್ತು ಕೆಲವೊಮ್ಮೆ ಜಿರಳೆಗಳನ್ನ ಮತ್ತು ಕೀಟಗಳನ್ನ ತಿಂದು ತನ್ನ ಹೊಟ್ಟೆಯನ್ನ ತುಂಬಿಸ್ಕೊಳ್ತಾ ಇದ್ದ. ದಿನದಲ್ಲಿ ತಾಪದ ಬಿಸಿಲು, ರಾತ್ರಿಯಲ್ಲಿ ವಿಷಪೂರಿತ ಕೀಟಗಳ ಭಯ ಮತ್ತು ಯಾವಾಗ್ಲೂ ಮರಣದ ನೆರಳು ಅವನನ್ನ ಕಾಡ್ತಾ ಇತ್ತು. ಕೊನೆಗೂ ಆ ಐತಿಹಾಸಿಕ ಎಪ್ಪತ್ತೆರಡನೇ ದಿನ ಅಂದ್ರೆ ಏಪ್ರಿಲ್ ಐದು ಎರಡ್ ಸಾವಿರದ ಆರು ಅವನು ಮರುಭೂಮಿಯ ಒಂದು ಒರಟಾದ ದಿಬ್ಬದ ಬಳಿ ಸಂಪೂರ್ಣವಾಗಿ ಮೂರ್ಛೆ ಹೋಗಿದ್ದ. ಬಟ್ಟೆಗಳು ಹರಿದು ಹೋಗಿದ್ವು, ದೇಹವು ಕಪ್ಪಾಗಿತ್ತು. ಆ ಕಡೆ ಪ್ರಯಾಣ ಮಾಡ್ತಾ ಇದ್ದ ಇಬ್ಬರು ವ್ಯಕ್ತಿಗಳು ರಿಕ್ಕಿಯನ್ನ ಅವರು ನೋಡ್ತಾರೆ. ಅವರು ಮಾನವೀಯತೆಯನ್ನ ಮೆರೆದು ತಕ್ಷಣವೇ ಹೆಲಿಕಾಪ್ಟರ್ನಿಂದ ಸಹಾಯವನ್ನ ಕರೆದರು ಮತ್ತು ರಿಕ್ಕಿಯನ್ನ ಆಸ್ಪತ್ರೆಗೆ ಕರೆದೊಯ್ದು ಅಲ್ಲಿ ಅವನಿಗೆ ಆರು ದಿನಗಳ ಕಾಲ ಚಿಕಿತ್ಸೆಯನ್ನ ಕೊಟ್ರು. ಅಲ್ಲಿನ ವೈದ್ಯರು ಇವನು ಮನುಷ್ಯನಲ್ಲ, ಒಂದು ಚಮತ್ಕಾರ ಎಂದ್ರು. ಪರೀಕ್ಷೆಯಲ್ಲಿ ತಿಳಿದು ಬಂದಿತ್ತು, ರಿಕ್ಕಿಯ ತೂಕ ನೂರ ಆರು ಕೆಜಿಯಿಂದ ಈಗ ಕೇವಲ ನಲವತ್ತೆಂಟು ಕೆಜಿಗೆ ಇಳಿದಿತ್ತು. ಸುಮಾರು ಅರ್ಧ ದೇಹ ಕರಗಿತ್ತು. ರಿಕ್ಕಿ ಮೆಗಿ ಒಂದು ಇತಿಹಾಸ ಆಯಿತು. ಅವನು ಎಪ್ಪತ್ತೊಂದು ದಿನಗಳ ಕಾಲ ಮರಣದೊಂದಿಗೆ ಹೋರಾಡಿ ಎಪ್ಪತ್ತೆರಡನೇ ದಿನ ಏಪ್ರಿಲ್ ಐದು ಎರಡ್ ಸಾವಿರದ ಆರರಂದು ಜೀವವನ್ನ ಮತ್ತೆ ಗೆದ್ದ. ಮತ್ತೊಂದು ಆಸಕ್ತಿಕರ ವಿಡಿಯೋದ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.